ಶ್ರೀ ಗುರು ಬಸವಲಿಂಗಾಯ ನಮಃ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಧಾರವಾಡದ ಜಿಲ್ಲಾ ಪ್ರದೇಶದಲ್ಲಿ ಬಹಳಷ್ಟು ಜನ ಯುವಕರು ರೊಚ್ಚಿಗೆದ್ದು ಬೀದಿಗೆ ಬಂದಿದ್ದರು. ಅವರ ಆಕ್ರೋಶದ, ಅವರ ಸಾತ್ವಿಕ ಮಾತುಗಳನ್ನು ಕೇಳಲಿಕ್ಕೆ ಸರ್ಕಾರಕ್ಕೆ ಯಾವುದೇ ಕಣ್ಣು, ಕಿವಿ, ಹೃದಯಗಳು ಇರಲೇ ಇಲ್ಲ. ಬಹುಶಃ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, BJP, Congress, Aam Aadmi ಇತ್ಯಾದಿ ಇತ್ಯಾದಿ ಪಕ್ಷಗಳಾಗಿರ್ಬೋದು, ಆ ಎಲ್ಲ ಪಕ್ಷಗಳ ಒಂದೇ ಅಜೆಂಡಾ ಅಂದರೆ ಹೇಗಾದರೂ ಸೈ ಇಲ್ಲಿ ಗೆದ್ದು ಬರಬೇಕು, ಅಧಿಕಾರ ಹಿಡಿಬೇಕು, ಅಧಿಕಾರದ ಮೂಲಕ ನಾವು ಡೆವಲಪ್ ಆಗಬೇಕು. ಇವಿಷ್ಟೇ ಅಜೆಂಡಾಗಳು, ಇದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಕೆಲವರು ಜನಪರ ಅಂತ ಸೋಗಿನಲ್ಲಿ ಕೆಲವು ಸ್ಕೀಮ್ಗಳನ್ನು ಕೂಡ ತರಬಹುದು. ನೋಡಿ, ಮೋದಿಯವರು ಬಿಹಾರದ ಪ್ರತಿಯೊಬ್ಬ ಮಹಿಳೆಯ ಅಕೌಂಟಿಗೆ 10,000 ರೂಪಾಯಿ ಹಾಕ್ತೀವಿ ಅಂತ ಹೇಳಿದರು. ಆಮೇಲೆ ಆಮ್ ಆದ್ಮಿ ಪಕ್ಷ ಕೂಡ ದಿಲ್ಲಿಯ ತನ್ನ ಸರ್ಕಾರದ ಆಳ್ವಿಕೆ ಸಂದರ್ಭದಲ್ಲಿ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿದ್ರು. ಕರ್ನಾಟಕದಲ್ಲಿ ಕೂಡ ಅದು ಜಾರಿಗೆ ಬಂತು. ಈ ಪುಕ್ಕಟೆ ಅಕ್ಕಿಯನ್ನು ಕೂಡ ಕೊಟ್ಟರು. ಓದಿದಂಥ, ವಿದ್ಯಾಭ್ಯಾಸ ಮಾಡಿದಂಥ ಹುಡುಗರಿಗೆ ಇಂತಿಷ್ಟು ಸ್ಟೈಪಂಡ್ ಕೂಡ ಕೊಡ್ತಾ ಇದ್ದಾರೆ. ಇದೆಲ್ಲ ಏನಾಗ್ತಾ ಇದೆ? ಒಂದ್ ಕಡೆ, ಮತ್ತೊಂದು ಕಡೆ ನೋಡಿದ್ರೆ ನಿತಿನ್ ಗಡ್ಕರಿ ಅವರು ಹೇಳ್ತಾರೆ, ನನಗೆ ಪ್ರತಿ ಮಾಹಿಯನ 200 ಕೋಟಿ ರೂಪಾಯಿ ನನಗೆ ಆದಾಯ ಇದೆ ಅಂತ ಹೇಳ್ತಾರೆ. ಇದೆಲ್ಲ ಏನು ಸೂಚನೆ ಮಾಡ್ತಾ ಇದೆ? ರಸ್ತೆಗಳು ಹಾಗೆ ಬಿದ್ದಿವೆ, ಎಲ್ಲ ಕಡೆ ಗುಂಡಿ ರಸ್ತೆ ತಗ್ಗುಗಳು ಬಿದ್ದಿವೆ, ಸಮೀಕ್ಷೆ ಹೆಸರುಗಳ ಮೇಲೆ ಲೂಟಿ ನಡೆದಿದೆ. ರಾಜಕಾರಣಿಗಳು ವರ್ಷಗಳಿಂದ ವರ್ಷಕ್ಕೆ, ವರ್ಷಗಳಿಂದ ವರ್ಷಕ್ಕೆ ಆತ ಆಗರ್ಭ ಶ್ರೀಮಂತನಾಗ್ತಾನೆ ಹೊರಟಿದ್ದಾನೆ. ಆದರೆ ಇಲ್ಲಿ ಮತದಾರ ಮಾತ್ರ ಕುಶವಾಗ್ತಾ ಹೋಗ್ತಾ ಇದ್ದಾನೆ. ಹಣ ಹೆಂಡವನ್ನು ಚೆಲ್ಲಿದಂಥ ವ್ಯಕ್ತಿ ಮಾತ್ರ ಚುನಾವಣೆಯಲ್ಲಿ ನಿಲ್ಲಕ್ಕೆ ಸಾಧ್ಯ ಇದೆ. ದುಡ್ಡು ಇಲ್ಲದೆ ಯಾವುದು ನಡೀತಾ ಇಲ್ಲ. ಅಧಿಕಾರಿ ವರ್ಗವಂತೂ ಸಹಜವಾಗಿ ಅಧಿಕಾರ ವರ್ಗ ಹೇಗಿದೆ ಅಂದರೆ ಅವರು ಕೂಡ ಯೋಗ್ಯತೆ ಮೇಲಲ್ಲ, ದುಡ್ಡು ಕೊಟ್ಟು ಆ ಪೋಸ್ಟಿಗೆ ಬಂದಿರ್ತಾರೆ. ಆ ದುಡ್ಡು ಹೇಗಾದ್ರೂ ಗೆಬರಿಕೊಳ್ಬೇಕಲ್ಲ, ಗೆಬರಿಕೊಳ್ಳೋ ಸಲುವಾಗಿ ಜನಸಾಮಾನ್ಯ ಸುಲಿಗೆ ಮಾಡ್ತಾರೆ. ಇದೊಂಥರ ಎಲ್ಲರಿಗೂ ಗೊತ್ತಿರುವ ಸತ್ಯನೇ. ದುಡ್ಡು ಕೊಡದೆ ಸರ್ಕಾರದ ಯಾವ ಕಚೇರಿಯಲ್ಲೂ ಕೂಡ ಒಂದು ಸಣ್ಣ ಕೆಲಸ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸ್ಥಿತಿ ಬಂದು ನಿಂತಿದೆ. ಆದರೆ ಯುವ ಜನತೆ ಏನ್ ಮಾಡ್ತಾ ಇದೆ ಈಗ? ಇವುಗಳ ವಿರುದ್ಧ ದಂಗೆ ಏಳ್ಬೇಕಾದಂತಹ ಯುವಜನತೆ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿ ಹೋಗ್ಬಿಟ್ಟಿದೆ. ಆಗಾಗ ಒಂದೊಂದು ಮಿನಿಟ್ಗೊಮ್ಮೆ ಬರ್ತಕ್ಕಂಥ ರೀಲ್ಸ್ಗಳಿವೆಲ್ಲ, ರೀಲ್ಸ್ಗಳಲ್ಲಿ ಮಜಾ ಮಾಡ್ತಾ ಇದ್ದಾರೆ. ಆದರೆ ವಾಸ್ತವದ ಬದುಕು ಅವರಿಗೆ ಕಣ್ಣಿಗೆ ರಾಚಿದಾಗ ಅವರು ದಿಗ್ಭ್ರಮೆಗೊಳ್ತಾರೆ, ಆತ್ಮಹತ್ಯೆಗೆ ಒಳಗಾಗುವಂಥ ಸಾಧ್ಯತೆಗಳು ಇವೆ. ಇವುಗಳ ಬಗ್ಗೆ ಕಾಳಜಿ ಇರಬೇಕಂತ ಮಾಧ್ಯಮಗಳು ಮಾರಿಕೊಂಡು ಬಿಟ್ಟಿವೆ. ದೃಶ್ಯ ಮಾಧ್ಯಮ ಅಂತೂ ತನ್ನನ್ನು ಯಾವ ಸರ್ಕಾರಗಳಿವೆಯೋ ಅಥವಾ ಯಾರಿಗಾಗಿ ಅದು ಹುಟ್ಟಿವೆಯೋ ಅವುಗಳ ಹಿತರಕ್ಷಣೆ ಮಾಡ್ತಾ ಇದ್ದೇವೆ. ಆದರೆ ಅವರಲ್ಲಿ ಪ್ರಜ್ಞೆ ಉಂಟು ಮಾಡ್ತಕ್ಕಂಥ ಯಾವುದೇ ರೀತಿಯ ಅಜೆಂಡಗಳು ಅವರಲ್ಲಿ ಇಲ್ಲವೇ ಇಲ್ಲ. ತಾನು ಯಾವ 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 ಕೃಪಾಪೋಷಿತ ಮಂಡಳಿಯಲ್ಲಿ ಸದಸ್ಯರಾಗಿದ್ದರೋ ಆ ಕೃಪಾಪೋಷಿತ ಮಂಡಳಿಯ ಅಧ್ಯಕ್ಷರು ಹೇಗೆ ಹೇಳ್ತಾರೋ ಆ ಮಾತನ್ನು ಅವ್ರು ಕೇಳ್ತಾ ಇದ್ದಾರೆ. ಈ ನಡುವೆ ಕೆಲವರು ಧರ್ಮದ ಮಾರಾಟಗಾರರು ಇದ್ದಾರೆ ನೋಡ್ರಿ, ಅವರೊಂಥರ ಅಫೀಮು ಮಾರಾಟಗಾರರಿದ್ದಂಗೆ. ಈ ಧರ್ಮ ಶ್ರೇಷ್ಠ, ಆ ಧರ್ಮ ಶ್ರೇಷ್ಠ, ಇವೆಲ್ಲ ಹೇಳಿಕೆಂತ ಜನರಲ್ಲಿ ಅವ್ರ ಮೈಂಡನ್ನು ಡೈವರ್ಟ್ ಮಾಡ್ತಾ ರಾಜಕಾರಣಿಗಳ ಭ್ರಷ್ಟಾಚಾರದ ಕಡೆಗೆ, ಸಾಮಾಜಿಕದ ಹೀನಸ್ಥಿತಿ ಬಗ್ಗೆ ಅವ್ರ ಲಕ್ಷ್ಯ ವಹಿಸದ ರೀತಿಯಲ್ಲಿ ಅವ್ರನ್ನ ವ್ಯವಸ್ಥಿತವಾಗಿ ನೋಡಿಕೊಳ್ತಾ ಹೊರಟಿದ್ದಾರೆ. ಧರ್ಮದ ದಂಗಲ್ಗಳಂತೂ ಇಡೀ ರಾಷ್ಟ್ರದ ತುಂಬ ಅವರು ಆಗಾಗ ಆಗಾಗ ಕಡ್ಡಿ ಕೊರೆದು ಬೆಂಕಿ ಹಚ್ಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಬೆಂಕಿ ಹಚ್ಚಿದಾಗ ಈ ಬೆಂಕಿ ಕಾಯಿಸಿಕೊಳ್ಳೋರು ಕೆಲವರು, ನೀರು ಹಾಕೋ ನೆಪದಲ್ಲಿ, ಇನ್ನು ಆರಿಸುವ ನೆಪದಲ್ಲಿ ಕೆಲವರು ತಮ್ಮ ಬೆಳೆ ಬೇಯಿಸಿಕೊಳ್ಳೋದು. ಆದರೆ ಇವರಿಬ್ಬರು ಕೂಡ ಕಳ್ಳರೆ. ಇವರಿಬ್ಬರಿಗೂ ಕೂಡ ಈ ಧರ್ಮದ ದಂಗಲ್ ಬೇಕಾಗಿದೆ. ಧರ್ಮ ದಂಗಲಿದ್ರೆ ಕೆಲವರು ಬೇಳೆ ಬೇಯಿಸ್ತದೆ, ಧರ್ಮ ದಂಗಲನ್ನು ಆರಿಸುವ ನೆಪದಲ್ಲಿ ಇನ್ನೂ ಕೆಲವರು ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ತಾರೆ. ಆದರೆ ರಾಜಕಾರಣಿಗಳಿಬ್ಬರು ಕಳ್ಳರೆ. ಈ ಸತ್ಯ ಸಂಗತಿ ಯುವ ಜನತೆಗೆ ಅರ್ಥ ಆಗ್ತಾ ಇಲ್ಲ. ಯಾವತ್ತು ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ ಯಾವ ರಾಷ್ಟ್ರದಲ್ಲಿ ಕುಸಿತದೆ ಆ ರಾಷ್ಟ್ರದಲ್ಲಿ ಧರ್ಮ ಮುನ್ನೆಲೆಗೆ ಬರ್ತಂತೆ. ಧರ್ಮ ಅಂದ್ರೆ ದಯದ ತಳಹದಿ ಮೇಲೆ ಅದು ಇರಬೇಕಾಗಿತ್ತು. ಇವತ್ತು ಬಹುತೇಕ ಧರ್ಮಗಳ ಹೇಳ್ತಕ್ಕಂಥವರು ಅವರು ದಯೆಯ ತಳಹದಿ ಮೇಲಿಲ್ಲ, ಭಯವನ್ನ ಆ ಧರ್ಮಕ್ಕೆ ತಳಹದಿಯಾಗಿ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಧರ್ಮದ ವಿಕಾರವಾದ ಮುಖವನ್ನ ನಮಗೆ ಉಣಬಡಿಸುತ್ತಿದ್ದಾರೆ. ಇದರ ಪರಿಣಾಮ ಏನಾಗಿದೆ ಅಂದ್ರೆ ಯುವ ಜನತೆಯಲ್ಲಿ ಆಲೋಚನೆ ಮಾಡುವಂತಹ ಮನಸ್ಥಿತಿ ಕಳೆದುಕೊಂಡು ಬಿಟ್ಟಿದ್ದಾರೆ. ಅವರಿಗೆ ತಮ್ಮ ಹೀನ ಸ್ಥಿತಿಗೆ, ತಮ್ಮ ಸಾಮಾಜಿಕ ಸ್ಥಿತಿಗೆ ಮೂಲ ಕಾರಣೀಕರ್ತರು ಧರ್ಮವೆಂದು ತಿಳಿದುಕೊಂಡಿದ್ದಾರೆ ಹೊರತು ನಮ್ಮನ್ನು ಆಳುವಂಥ ಈ ಮಜಾಪತಿಗಳು ಕಾರಣ ಅಂತ ಅವರಿಗೆ ಗೊತ್ತಾಗಿಲ್ಲ ಪಾಪ. ರಾಜಕಾರಣಿಗಳು ಮೊದಲು ಹೇಳಿದಾಗೆ ವರ್ಷದಿಂದ ವರ್ಷ ಒಪ್ಪತ್ತಕ್ಕೆ ಕೋಟಿ, 100 ಕೋಟಿ, 200 ಕೋಟಿ, ಸಾವಿರಾರು ಕೋಟಿ ಒಡೆಯರಾಗ್ತಾ ಇದ್ದರೆ ಯುವಜನತೆಗೆ ಅದು ತಲುಪ್ತಾ ಇಲ್ಲ, ಆ ಸಂಗತಿ ತಿಳಿತಾ ಇಲ್ಲ. ಇವರು ಸಣ್ಣ ಓದಿ ಬರೆದು ಆಮೇಲೆ ಅರ್ಹವಾದಂಥ ಶಿಕ್ಷಣ ಪಡೆದರೂ ಕೂಡ ಯಾವುದೇ ರೀತಿಯ ಅವರಿಗೆ ನೌಕರಿಗಳು ಇವತ್ತು ಸರ್ಕಾರಗಳು ಒದಗಿಸಿ ಕೊಡ್ತಾ ಇಲ್ಲ. ಕೆಲವು ಖಾಸಗಿ ಕಂಪನಿಗಳಂತೂ ಅವರನ್ನ ಹಗಲು ರಾತ್ರಿ ಹಗಲು ರಾತ್ರಿ ದುಡಿಸಿ ಅವರನ್ನ ಶೋಷಣೆಗೆ ಒಳಪಡಿಸುತ್ತಿವೆ. ಅನಿವಾರ್ಯವಾಗಿ ಅವನ್ನೇ ನೆಚ್ಚಿಕೊಂಡಂಥ ವಿದ್ಯಾರ್ಥಿಗಳು ಅನಿವಾರ್ಯವಾಗಿ ಅಂಥ ನೌಕರಿಗಳನ್ನೇ ಹುಡುಕೊಂಡು ಹೊರಟಿದ್ದಾರೆ. ಇದು ನಿಜಕ್ಕೂ ದುರಂತದ ಸಂಗತಿ ಅನ್ನೋದೇ ವಿಧಿ ಇಲ್ಲ. ಈ ವ್ಯವಸ್ಥೆ ವಿರುದ್ಧ ಸಿಡಿದೆದ್ದು ಮಾತನಾಡಿದ್ರೆ ಆತನಿಗೆ ಕಾನೂನು ಪ್ರಕಾರ ಶಿಕ್ಷಿಸುವಂತಹ ಒಂದು ಪದ್ಧತಿಯನ್ನ ಇರೋದ್ರಿಂದ ಸಹಜವಾಗಿ ಅವರನ್ನ ಒಯ್ದು ಲಾಕಪ್ಪಿಗೆ ಹಾಕಿ ಅಲ್ಲೇ ಲಾಕಪ್ನಲ್ಲಿ ಕೊಳೆಯುವಂತೆ ಮಾಡ್ತಾರೆ. ಪ್ರಶ್ನೆ ಮಾಡುವವರನ್ನ ಎಂದೂ ಕೂಡ ಪ್ರಭುತ್ವ ಆಗಲಿ ಧರ್ಮದ ನಾಯಕರಾಗಲಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹೋರಾಟದ ಮನೋಭಾವನ್ನ, ಮನೋಬಲವನ್ನು ಕುಗ್ಗಿಸ್ತಕ್ಕಂಥ ಎಲ್ಲ ತಂತ್ರಗಳನ್ನ ಅಧಿಕಾರಶಾಹಿ, ಈಗಿರುವಂತಹ ಅಧಿಕಾರಶಾಹಿ, ರಾಜಕಾರಣಿಗಳು ಮತ್ತು ಧರ್ಮದ ನಾಯಕರು ಮಾಡ್ತಾ ಇದ್ದಾರೆ. ಈ ಮೂವರ ಕೌಲುಕೂಟ ಏನಿದೆಯಲ್ಲ ತುಂಬಾ ಅಪಾಯಕಾರಿಯಾದ್ದು. ಇವರು ಮೂರು ಒಂದ್ ಕಡೆ ಕೂಡಬಾರ್ದು. ಈಗ ಮೂರು ಒಂದ್ ಕಡೆ ಕೂಡ್ಬಿಟ್ಟಿವೆ, ಶಕ್ತಿ ಒಂದೇ ಕಡೆ ಸಂಚಲನಗೊಂಡಿವೆ. ಹಾಗಾಗಿ ಯುವಜನತೆಯ ಮಾತನ್ನ ಕೇಳ್ತಕ್ಕಂಥ ಸ್ಥಿತಿಯಲ್ಲಿ ಅವ್ರು ಯಾರೂ ಇಲ್ಲ. ಈಗ ಮನೆಯಲ್ಲಿ ಸಹಜವಾಗಿ ತಂದೆ ತಾಯಿ ಕಾಡಿ ಬೇಡಿ ಮೊಬೈಲ್ ಕೊಟ್ಬಿಟ್ರು. ಮೊಬೈಲ್ ಯಥೇಚ್ಛವಾಗಿ ನೆಟ್ ಸೌಲಭ್ಯ ಇದೆ. ರೀಲ್ಗಳಲ್ಲಿ ರಿಯಲ್ ಲೈಫನ್ನು ಮರಿತಕ್ಕಂಥ ಯುವಜನತೆ ತನ್ನ ಬದುಕು ಹೇಗೆ, ತಾನು ನೌಕರಿಲ್ಲದೆ ಏನು ಮಾಡಬೇಕು ಅನ್ನುವ ಸ್ಥಿತಿಯಲ್ಲಿ ಆತ ಇಲ್ಲ. ಆತ ಭ್ರಾಮಕವಾದ ಲೋಕದಲ್ಲಿ ಆತ ವಿಹರಿಸ್ತಾ ಇದ್ದಾನೆ, ಕನಸಿನ ಲೋಕದಲ್ಲಿ ಆತನಿದ್ದಾನೆ. ವಾಸ್ತವಕ್ಕೆ ಬಂದಾಗ ಸಹಜವಾಗಿ ಅಲ್ಲಿ ಆರ್ಥಿಕ ಸ್ಥಿತಿಯನ್ನು ನೋಡಿ, ತನ್ನ ಕುಟುಂಬದ ಸ್ಥಿತಿಯನ್ನು ನೋಡಿ ಚಿಂತಾಜನಕನಾಗಿದ್ದಾನೆ. ಎಲ್ಲೇ ಹೋಗಿ ದುಡಿಬೇಕಂದ್ರೆ ದುಡಿಲಿಕ್ಕೆ ಆತನ ವಿದ್ಯಾಭ್ಯಾಸ ಅಡ್ಡಿ ಬರ್ತಾ ಇದೆ. ನಮ್ಮ ಭಾರತದ ಒಂದು ಸಮಾಜದ ವ್ಯವಸ್ಥೆ ಹೇಗಿದೆ ಅಂದ್ರೆ, ಉನ್ನತ ಹುದ್ದೆಯನ್ನು ಓದಿದವನು ಆತ ತನ್ನಗೆ ಕೈಗೆ ಸಿಕ್ಕುವಂಥ ಉದ್ಯೋಗ ಮಾಡುವಂತಹ ವಾತಾವರಣ ಇವತ್ತು ನಿರ್ಮಾಣ ಆಗಿಲ್ಲ. ಯಾವುದೇ ಸಣ್ಣ ಕೆಲಸ ಓದದೇ ಇರತಕ್ಕಂಥವನು ಮಾಡಬೇಕಾದಂಥದ್ದು ಅಂತ ಮನೋಭೂಮಿಕೆ ನಮ್ಮಲ್ಲಿ ಸಿದ್ಧಗೊಂಡಿದೆ. ಹಾಗಾಗಿ ಆ ಯುವಕ ಅಂಥ ಕೆಲಸಕ್ಕೆ ಹೋಗಲಾರದೆ ಮನೆಯಲ್ಲೇ ಕುಳಿತು ಆತ ನಿರುದ್ಯೋಗಿ ಆಗಿದ್ದಾನೆ. ನಿರುದ್ಯೋಗದಂತಹ ಯುವಕನ, ಯುವತಿಯ ತಲೆ ಸಹಜವಾಗಿ ಅದು ಹುಳಗಳ ಕಾರ್ಖಾನೆ. ಆ ಹುಳಗಳು ಒಳ್ಳೆದಂತೂ ಹುಟ್ಟಿಸಕ್ಕೆ ಸಾಧ್ಯ ಇಲ್ಲ. ಯಾವ ಹುಳಗಳು ಕೂಡ ಅವು ಏನಾದರೂ ಮಾಡಿದ್ರೆ ಅಪಾಯವನ್ನೇ ಉಂಟು ಮಾಡಬೇಕು. ಅಪಾಯವನ್ನು ಉಂಟು ಮಾಡತಕ್ಕಂಥ ಸಂದರ್ಭ ಇದಾಗಿದೆ. ಮೊನ್ನೆ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ರೊಚ್ಚಿಗೆದ್ದಂತೆ ಇಡೀ ನಾಡಿನ ತುಂಬ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ರೊಚ್ಚಿಗೇಳುವ ಸಂದರ್ಭ ಬರುತ್ತೆ. ಈ ಪುಡಾರಿಗಳ, ರಾಜಕಾರಣಿಗಳ, ಅಧಿಕಾರಶಾಹಿ ವರ್ಗದವರ, ಧರ್ಮದ ಲೂಟಿಕೋರರ ವಿರುದ್ಧ ಆತ ಕತ್ತಿಯನ್ನು ಜಳಪಿಸಿ ಹೊರಗಡೆ ಬರ್ತಾನೆ. ಆತನಿಗೆ ಯಾರು ಕೂಡ ಈ ಪ್ರಜ್ಞೆಯನ್ನು ಉಂಟು ಮಾಡೋರಿಲ್ಲ. ಇವತ್ತು ಚಳವಳಿಗಳ ನಾಶ ಆಗಿಬಿಟ್ಟಿವೆ. ನಮ್ಮ ಕರ್ನಾಟಕದ ಮಟ್ಟಿಗೆ ಹೇಳಬೇಕಾದ್ರೆ ಇಲ್ಲಿ ರೈತ ಚಳವಳಿ ಇಲ್ಲ, ದಲಿತ ಚಳವಳಿ ತನ್ನ ಅಸ್ತಿತ್ವಕ್ಕೆ, ತನ್ನ ಅಸ್ಮಿತೆಗಾಗಿ ಹುಟ್ಟಿಕೊಂಡಂತ ಆ ಚಳವಳಿ ಇಲ್ಲ, ಪತ್ರಿಕಾ ಚಳವಳಿ ಇಲ್ಲ, ಅಂತ ಕ್ರಾಂತಿಕಾರಿ ಬರಹಗಾರರು ಇಲ್ಲ, ಚಿಂತಕರಿಲ್ಲ. ಎಲ್ಲರೂ ಹಂತಕರೇ. ಎಲ್ಲ ಹಂತಕರು ಸೇರಿ ಸಮಾಜವನ್ನ ನಾಶ ಮಾಡ್ತಕ್ಕಂಥ ಒಂದು ಎತ್ತುಗಡೆಯಲ್ಲಿ ತೊಡಗಿದ್ದಾರೆ. ಇವುಗಳ ಬಗ್ಗೆ ಹೇಗೋ ಮೊಬೈಲ್ಗಳು ಇವೆಲ್ಲ, ಯುವ ಜನತೆ ಆಲೋಚನೆ ಮಾಡಬೇಕು. ತನ್ನ ಬಗ್ಗೆ ತಾನೇ ಆಲೋಚಿಸಿದಂತಹ ಯುವಕ ದೇಶದ ಬಗ್ಗೆ ಹೇಗೆ ಆಲೋಚಿಸಬಲ್ಲ, ತನ್ನ ಕುಟುಂಬದ ಬಗ್ಗೆ ಹೇಗೆ ಆಲೋಚಿಸಬಲ್ಲ, ತಾನು ವಾಸಿಸುವಂತಹ, ತಾನು ಜೀವಿಸುವಂತಹ ಸಮಾಜದ ಬಗ್ಗೆ ಹೇಗೆ ಆಲೋಚಿಸಬಲ್ಲ, ತನ್ನ ದೇಶದ ಬಗ್ಗೆ ಹೇಗೆ ಆಲೋಚಿಸಬಲ್ಲ. ದೇಶದ ಬಗ್ಗೆ ದೇಶ ಕಟ್ಟುವವರು, ಮುಂದಿನ ದೇಶದ ಭವಿಷ್ಯವನ್ನು ರೂಪಿಸುವವರು ಯುವಕರು. ಯುವಕರು ತಮ್ಮ ಯೋಚನಾ ಶಕ್ತಿಯನ್ನು ಸ್ಥಗಿತಗೊಳಿಸಿದ್ರೆ ಹೇಗೆ? ಉಪ್ಪು ತನ್ನ ರುಚಿಯನ್ನು ಕಳೆದುಕೊಂಡ್ರೆ ಹೇಗೆ? ಯುವಕರು ಉಪ್ಪು, ಅವರು ಈ ದೇಶಕ್ಕೆ ಸ್ವತ್ತು, ಅದನ್ನು ಅವರು ಮರೆಯದಿರಲಿ ಅಂತ ಹೇಳ್ತಾ, ಹೀಗೆ ನನ್ನೊಂದಿಗೆ ಬಂದ ಯುವಕ ಯುವತಿಯರೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.